ಅವ್ರಿಗೆ ಕಟ್ಟಿರೋದ?
ನಾನು ಕಟ್ಟಿರೋ ಸ್ಟೇಟ್ಮೆಂಟು ಫುಲ್ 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 difference ಇದೆ.
ಯಾರಿಗೆ ಕಟ್ಟಿರೋದು ನೀವು ಬಡ್ಡಿ?
ಕೆ ಡಿ ಆರ್ ಡಿ ಪಿಗೆ,
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಬೇಕಪ್ಪ ಬೇಕು, ಬೇಕಪ್ಪ ಬೇಕು, ಏನೇ ಬರಲಿ.
S K D R D ಪಿಗೆ, S K D R D ಪಿಗೆ, S K D R D ಪಿಗೆ, micro finance S K D R D ಪಿಗೆ, micro finance S K D R D ಪಿಗೆ, micro finance S K D R D ಪಿಗೆ, ವೀರೇಂದ್ರ ಹೆಗ್ಗಡೆಗೆ, ವೀರೇಂದ್ರ ಜೈನ್ಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ, S K D R D P micro ಫೈನಾನ್ಸ್ಗೆ, S K D R D P micro ಫೈನಾನ್ಸ್ಗೆ, S K D R D P micro ಫೈನಾನ್ಸ್ಗೆ, ಎನ್ ಅಭಿವೃದ್ಧಿ ಮಾಡುವಂತ ವೀರೇಂದ್ರ ಹೆಗ್ಗಡೆ ಅವರಿಗೆ.
ಕೊಟ್ಟ ಸ್ಟೇಟ್ಮೆಂಟಿಗೂ ಪ್ಲಸ್ ಬುಕ್ಕದಲ್ಲಿ ಮಾಸಿಕ ಸ್ಟೇಟ್ಮೆಂಟಿಗೂ ನಾನು ಕಟ್ಟಿರೋ ಸ್ಟೇಟ್ಮೆಂಟು ಫುಲ್ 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 difference ಇದೆ.
ನೀವು ಬ್ಯಾಂಕಿಗೆ ಕಟ್ಟಿರೋದ, ಅವ್ರಿಗೆ ಕಟ್ಟಿರೋದ?
ಯಾರಿಗೆ ಕಟ್ಟಿರೋದು ನೀವು ಬಡ್ಡಿ?
ನಾನು ಪ್ರತಿ ವಾರ S K D R D P ಸಂಘ ಕಟ್ಕೊಂತಿದ್ರು ಎಲ್ಲಿ ಕಳಶ ಪಾಯಿಂಟಲ್ಲಿ ರಾಂಪುರದಲ್ಲಿ.
ಬ್ಯಾಂಕಿಗೆ ಯಾವುದು ಕಟ್ಟಿಲ್ಲ.
ಯಾವುದೇ ಕಾರಣಕ್ಕೂ ಬ್ಯಾಂಕಿಗೆ
ಅದು ಅದು ಡೀಟೇಲ್ಸ್ ಕೊಡ್ತೀನಿ ಸರ್.
ಒಂದು ನಿಮಿಷ, ಒಂದು ನಿಮಿಷ, ನಾವು ಕೇಳಿದಕ್ಕಷ್ಟು ಉತ್ತರ ಕೊಡ್ರಿ.
ಕಟ್ಟಿಲ್ಲ. ನಾನು ಬ್ಯಾಂಕ್ ಪಾಸ್ಬುಕ್ ಕೇಳಿದೆ, ನಾನು ಬ್ಯಾಂಕ್ ಪಾಸ್ಬುಕ್ ಕೇಳಿದೆ, ಬ್ಯಾಂಕಿಂದು ಅವತ್ತಲ್ಲಿ ಇವತ್ತು ಕಟ್ಟಿರೋದು ಸ್ಟೇಟ್ಮೆಂಟ್ ಕೊಡಿ ಸರ್ ಅಂತ ಕೇಳಿದೆ ನಾನು. ಅದಕ್ಕೆ ಅವ್ರು ಏನಂತ ಹೇಳಿದ್ರು, ಇಪ್ಪತ್ತು ಜನ ಬರಬೇಕು, ಇದು ಸೇ ಬರಬೇಕು, ಬರ್ತಾರೆ ಅಂತ ಹೇಳಿದ್ರು. ಅಲ್ರಿ, ಮತ್ತೆ ನೀವು ಸಂಘ ರಿಜಿಸ್ಟರ್ ಮಾಡ್ಕೊಂಡ್ರೆ ಹೌದಾ? ಹೌದು, ನಾವು ಸಂಘ ರಿಜಿಸ್ಟರ್ ಮಾಡ್ಕೊಂಡಿವಿ. ನೀವು ಸಂಘ ರಿಜಿಸ್ಟರ್ ಮಾಡ್ಕೊಂಡ್ರೆ ನಾವು ಪಾಸ್ಬುಕ್ ಇರಬೇಕಾ ಬೇಡ?
ಅಭಿಯಣ್ಣ.
ಹೌದು, ಪಾಸ್ಬುಕ್ ಇರುತ್ತೆ. ಪಾಸ್ಬುಕ್ ಕೊಡ್ಬೇಕಾ ಬೇಡ? ಪಾಸ್ಬುಕ್ ಕೊಟ್ಟಿಲ್ಲ, ಪಾಸ್ಬುಕ್ ಎಂಟ್ರ್ ಆಗತ್ತಾ? ನಾವು ಉಳಿತಾಯ ಎಷ್ಟು ಕಟ್ಟಿದ್ವಿ?
ಮೂರು ಲಕ್ಷ ತಗೊಂಡಿದ್ವಿ. ನಮ್ಮ ಅಯ್ಯಪ್ಪಂದು ಒಂದು ಲಕ್ಷ, ನನ್ನ ಎರಡು ಲಕ್ಷ.
ನೀವು ಸೇವಿಂಗ್ಸ್ ಮಾಡ್ತಿದ್ರ ಅಲ್ಲಿ?
ಹ್ಞೂ, ಕಟ್ತಾ ಇದ್ವಿ, ಇವಾಗಲೂ ಕಟ್ತಾ ಇದ್ವಿ ಸರ್.
ಎಷ್ಟು ಕಟ್ಟಿದ್ದೀರಿ?
ಆಲೇನೆ.
ಬ್ಯಾಂಕಿಗೆ ಸ್ಟೇಟ್ಮೆಂಟ್ ಕೇಳ್ತಾರೆ ಸರ್, ಕೊಡ್ತಾ ಇಲ್ಲ.
ಹ್ಞೂ,
ಸುಮ್ಮನೆ ಇರ್ಬಿಡು.
ಒಟ್ಟಿಗೆ ನಾ ಗಂಡ ಹೆಂಡತಿ ಸೇರಿ ಎರಡೂವರೆ ಸಾವಿರ ಕಟ್ತೀವಿ ತಿಂಗಳ, ವಾರ ವಾರ.
ಪ್ರತಿ ವಾರ ಎರಡೂವರೆ ಸಾವಿರ ಕಟ್ತೀರಾ?
ಎರಡೂವರೆ ಸಾವಿರ, ಎರಡೂವರೆ ಸಾವಿರ.
ಇದೇನು ಬಡ್ಡಿ ಅಂತ ಕಟ್ತೀರಾ, ಉಳಿತಾಯ ಅಂತ ಕಟ್ತೀರಮ್ಮ?
ಇಲ್ಲ, ಉಳಿತಾಯ ಹತ್ತು ರೂಪಾಯಿ, ಇನ್ನಿದ್ದಿದ್ದು ಸಾಲ ತಗೊಂಡ್ರೆ ಅದಕ್ಕೆ ಕಟ್ತಾ ಇದ್ವಿ.
ಬಡ್ಡಿ ಉಳಿತಾಯ ಎರಡು ಸೇರಿಸಿ.
ಈ ಮೈಕ್ರೋ ಫೈನಾನ್ಸ್ ದಂಧೆ ಬಗ್ಗೆ ಮೈಕ್ರೋ ಫೈನಾನ್ಸ್ ದಂಧೆ ಬಗ್ಗೆ ನಾವು ಮಾನ್ಯ ಚಿತ್ರದುರ್ಗ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿ ಚಿತ್ರದುರ್ಗ ಇವರಿಗೂ ಮನವಿ ಕೊಡಲಿಕ್ಕೆ ಬಂದಿದ್ದೀವಿ. ಈ ಪ್ರತಿಯೊಂದು ಹಳ್ಳಿಹಳ್ಳಿಯಲ್ಲೂ ಅಮಾಯಕ ಬಡ ಜನಕ್ಕೆ ಸಾಲ ಕೊಟ್ಟು ನಲವತ್ತು ಪರ್ಸೆಂಟ್ ರೂಪದಲ್ಲಿ ಅದನ್ನು ಉಸಲಾತಿ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಹಸುಗಳು ಮಾರಿ ಕೊಟ್ಟಿದ್ದಾರೆ, ಎಷ್ಟ್ ಎಷ್ಟೋ ಜನ ಎಮ್ಮೆ ಎತ್ತು ಹೊಲ ಮಾರಿ ಕಟ್ಟಿದ್ದಾರೆ. ಇನ್ನೊಂದು ಘನ ಘೋರ ದುರಂತ ಏನನ್ನಪ್ಪ ಅಂದ್ರೆ, ಈ ಎಸ್ ಎಲ್ ಸಿ ಮಕ್ಕಳು, ಪಿ ಯು ಸಿ ಮಕ್ಕಳು, ಇದನ್ನ ಸರ್ಕಾರ ಒಂದ್ ಸ್ವಲ್ಪ ಅದನ್ನ ಎಚ್ಚೆತ್ಕೊಂಡು ಒಂದ್ ಸ್ವಲ್ಪ ವರದಿ ತಗೊಳ್ಳಿ. ಆ ಮಕ್ಕಳು ದುಡಿ ಇದು ಸಂಘದ ರೊಕ್ಕ ಕಟ್ಟಕ್ಕಾಗಿನೇ ದುಡಿಯೋಕ್ಕೋಸ್ಕರನೇ ಆ ಮಕ್ಕಳು ಶಾಲೆ ಬಿಟ್ಟು ಕಾಲೇಜ್ ಬಿಟ್ಟು ಸಿಟಿಗಳಿಗೆ ಹೋಗಿ ದುಡಿದು ಈ ಸಂಘಕ್ಕೆ ದುಡ್ಡು ಕಟ್ತಾ ಇದ್ದಾರೆ. ಇದು ಮಾರಕ ಕಾಯಿಲೆ ಆಗ್ಬಿಟ್ಟಿದೆ ಇದು ಪ್ರತಿಯೊಂದು ಗ್ರಾಮಗಳಿಗೆ, ಪ್ರತಿಯೊಂದು ಮನೆಗಳಿಗೂ. ಇದನ್ನ ಆದಷ್ಟು ಮಟ್ಟಿಗೆ ಇದನ್ನ ಬಂದ್ ಮಾಡಿ ಬಂದ್ ಮಾಡಿ ಹಳ್ಳಿ ಜನನ ಉದ್ಧಾರ ಆಗ್ಲಿಕ್ಕೆ ಅನುವು ಮಾಡಿಕೊಡ್ಬೇಕಂತಂದೇಳಿ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಈ ಕಡೆ ಮುಂದೆ ಬನ್ನಿ ಈಗ ಸಾಹೇಬ್ರೆ, ಮುಂದಕ್ಕೆ.
ಏನ್ ಏನ್ ದಂಧೆ ಮಾಡ್ತಿದಾರೆ ಅವರು?
ಅವರು ಬ S K D R D P ಅವರು ಬಿ ಸಿ ಟ್ರಸ್ಟ್ ಅಂತಂದೇಳಿ ಈ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಮೀಟರ್ ಬಡ್ಡಿ ದಂಧೆ, ವಾರ ವಾರ ಕಟ್ಸಲಿಕ್ಕೆ, ವಾರ ವಾರ ಉಸ್ಲಾತಿ ಮಾಡ್ಲಿಕ್ಕೆ ಆರ್ ಬಿ ಐ ನಿಯಮ ಇಲ್ಲ. ಅವರು ವಾರ ವಾರ ಅವ್ರ ಮನೆಗೆ ಹೋಗಿ ಬಹಳ ದೌರ್ಜನ್ಯ ಮಾಡಿ ಅವರಿಗೆ ಬಹಳ ಹೀನಾಯವಾಗಿ ಮಾತಾಡಿ ಎಷ್ಟೋ ಹೆಣ್ಮಕ್ಳು ಅವ್ರು ಮಾತಾಡೋ ಮಾತಿಗೆ ಬಹಳ ಮಾನಸಿಕ ಹಿಂಸೆಯಿಂದ ಹೋಗಿ ಬಚ್ಚಿಟ್ಕೊಂಡಿದ್ದಾರೆ, ಊರ್ ಬಿಟ್ಟಿದ್ದಾರೆ. ಆ ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡು ಸತ್ತಿದ್ದಾರೆ. ಈ ಇದಕ್ಕೆ ಯಾವುದೇ ತರಹದ ಅನುವು ಮಾಡಿ ಕೊಡಬಾಡ್ರಿ. ಇದನ್ನ ಆದಷ್ಟು ಮಟ್ಟಿಗೆ ಇಲ್ಲಿಗೆ ಬಂದ್ ಮಾಡ್ಬೇಕಂತಂದೇಳಿ ನಾವು ಮನವಿಯನ್ನ ಕೊಡ್ತಾ ಇದೀವಿ. ನನ್ನ ಹೆಸರು ರಾಮಕೃಷ್ಣ, ರಾಜ್ಯ ಮಾಹಿತಿ.